ಕೊಡ ತಿನ್ನಕ್ಕೆ ನನಗೆ. ನಂಗೆ ಕೊಡಲ್ವಾ? ನನಗೆ ನಿಂದ ಓಕೆ, ನನಗೆ ತಿನ್ನಕ್ಕೆ ಕೊಡು. ಇದಾ? ಅದು ಅಕ್ಕಂದಲ್ವ ಅದು? ಅದು ಬೇಡ, ಅದು ಅಕ್ಕಂದು. ಹಾಂ, ಅಕ್ಕಂದಲ್ಲಿ ಮಡ್ಗನ ಕೊಡು. ಕೊಡು, ಅಲ್ಲಿ ಮಡಗ್ತೀನಿ. ಹಾಂ, ನನಗೆ ಕೊಡು, ತಿನ್ನಕ್ಕೆ ಕೊಡು. ಕೊಡೋ, ನಂದು ಕೊಡೋ. ನೋಡು, ಕೊಡೋ ತಿನ್ನಕ್ಕೆ ನನಗೆ. ಮಗನೇ ಕೊಡು. Thank you. ಆ ಅಮ್ಮಂಗೆ. ವಾ, ಜಾಣ ಮಗ. ಹ್ಞೂ, ಜಾಣ ಮಗ. ಹಾಂ, ಅಮ್ಮಂಗೆ ಕೊಡು. ಹ್ಞೂ, ಹಾಂ, ಮತ್ತೆ ಅವಾಗಲೇ ಕೊಡಲ್ಲ ಅಂತ ಹೇಳಿದೆ ನೀನು. ಹಾಂ, ಅವಾಗಲೇ ಕೊಡಲ್ಲ ಅಂದೆ ತಾನೇ? ತಗೋ ತಗೋ, ನಾನು ತಿನ್ನಲ್ಲ, ತಗೋ, ತಿನ್ನು.
ಸ್ವಲ್ಪ ಸ್ವಲ್ಪ ತಿನ್ಬೇಕು.
ಒಂದೊಂದೇ ತಿನ್ನಪ್ಪ, ಒಂದೊಂದೇ ತಿನ್ನು. ಹಾಂ, ಯಾರು ತಂದಿದ್ದು? ಯಾರು ತಂದಿದ್ದು? ಅಮ್ಮ ತಂದಿದ್ದ? ಯಾರು ಕಾಸು ಕೊಟ್ಟಿದ್ದು? ಯಾರು ಕಾಸು ಕೊಟ್ಟಿದ್ದು? ನೀನಾ? ನಿನ್ನ ಹತ್ರ ದುಡ್ಡಿತ್ತಾ? ಎಲ್ಲಿತ್ತು ದುಡ್ಡು? ಕಾಸು ಎಲ್ಲಿತ್ತು? ಏಯ್ ಅಪ್ಪ, ತಿಂಡಿ ತಗೊಂಬರಕ್ಕೆ ನಿನ್ನ ಅಮ್ಮಂಗೆ ಕಾಸು ಕೊಟ್ಟೆ ಅಲ್ವಾ? ಎಲ್ಲಿತ್ತು ಕಾಸು? ಎಲ್ಲಿತ್ತು? ಏಯ್, ಕಾಸು ಯಾರ ಕೊಟ್ಟಿದ್ದು? ಕರೆಕ್ಟಾಗಿ ಹೇಳು. ಯಾರು ಕಾಸು ಕೊಟ್ಟಿದ್ದು? ಯಾರು ಕಾಸು ಕೊಟ್ಟಿದ್ದು? ನಮ್ಮ ಮಗನೇ, ಆವಾಗಲೇ ಕೇಳಿದ್ರೆ ಕೊಡಲ್ಲ ಅಂತ ಮನೆ ತುಂಬ ಓಡಾಡ್ಬಿಟ್ಟೆ, ಇವಾಗ ತೆಗೆದು ತೆಗೆದು ಕೊಡ್ತಾ ಇದೀಯಾ? ಬೇಡ ತಗೊಳ್ಳಪ್ಪ, ನೀನೇ ತಿನ್ನವ. ಬೇಡ ಬೇಡ, ನೀನೇ ತಿನ್ನು. ನಂಗೆ ಬೇಡ, ನಂಗೆ ಬೇಡ. ತಿನ್ನಲ್ಲ ತಿನ್ನಲ್ಲ ನಾನು, ತಗೋ. ಹ್ಞೂ.
ಮನೆ ತುಂಬ ಔಸ್ಕೊಂಡು ಓಡಾಡ್ತಿಲ್ಲ.
ಹ್ಞೂ. ಹ್ಞೂ, ಕೊಡು, ಕವರ್ ಕೊಡು ನನಗೆ, ಕವರ್ ಕೊಡು ನನಗೆ, ಕೊಡು ಕೊಡು, ಕವರ್ ಕೊಡು ನನಗೆ. ನಾನು ತಿಂತೀನಿ ಕೊಡು. ನೀನು ಅವಾಗಲೇ ತಿಂದೆ ತಾನೆ, ನಾನು ತಿಂತೀನಿ ಕೊಡು ಕೊಡೋ. ನೋಡಿ ಎಲ್ಲ ನೋಡಿ ಎತ್ಕೊಂಡೇ ಬಿಟ್ನಲ್ಲ ಕಳ್ಳನ ಮಗ. ಚೇ ನೋಡಿ, ಕೊಡು ಕವರ್ ಕೊಡು, ಎಲ್ಲ ಎತ್ಕೊಂಬಿಟ್ಟ. ಹಾಕು ಒಳಗಡೆ ಹಾಕು, ಹಾಕು ಇದ್ರೊಳಗಡೆ ಹಾಕು. ನೋಡಿ ಎಲ್ಲ ತೆಗೆದು ಎಲ್ಲ ಕೆಳಗೆ ಮಡಿಕೊಂಡವನೆ. ಹಾಂ, ಇನ್ನು ಇದೆಯಾ ಕವರಲ್ಲಿ? ಓ ವಾವ್, ಜಾಸ್ತಿ ಇದೆ, ಜಾಸ್ತಿ ಇದೆ ಇನ್ನು ನೋಡು. ಹಾಂ, ಅಲ್ಲೇ ಮಡಿಕೋ, ಅಲ್ಲೇ ಮಡಿಕೋ, ಇಲ್ಲಿ ಹಾಕ್ಬೇಡ, ಇದ್ರೊಳಗಡೆ ಇಟ್ಕೋ. ಹಾಂ, ನಂಗೇನು ಬೇಡಯಪ್ಪ, ನೀನೇ ತಿನ್ನವ.
ನಾನು ಆಚೆ ಹೋಯ್ತೀನಿ, ನಾನು ತಿಂಡಿ ತತ್ತೀನಿ. ಅಕ್ಕನ ಕರ್ಕೊಂಬರಕ್ಕೆ ಹೋಯ್ತೀನಿ ನಾನು. ಅಕ್ಕನಿಗೆ ತಿಂಡಿ ಕೊಡಿಸ್ತೀನಿ, ನಿನಗೆ ತಿಂಡಿ ಕೊಡ್ಸಲ್ಲ, ಆಯಿತಾ? ಹಾಂ, ಬಾಯ್. ಹಾಂ, ಯಾವ ಕೈಯಲ್ಲಿ ತಿನ್ನೋದು? ಯಾವ ಕೈಯಲ್ಲಿ ತಿನ್ನೋದು? ಹಾಂ ಹಾಂ, ಹಿಂಗೆ. ಅಕ್ಕನಿಗೆ ಕೊಡ್ತೀಯಾ? ಅಕ್ಕನಿಗೆ ಎಲ್ಲೈತೆ? ಏ, ಇದು ಯಾರ್ದಿದು? ಇದು ಯಾರಿಗಿದು? ಅಕ್ಕನ್ಗ ಇದು? ನಿನಗೆ ಬೇಡವಾ? ಹಾಂ, ಅಲ್ಲಿ ಮಡಗ್ಬಿಡ್ಲಾ? ಹಾಂ ಹಾಂ, ತಿನ್ನು. ನೀನು ತಿಂದಮೇಲೆ ನೀನೇ ಹೋಗಿ ಮಡಗುವಂತೆ, ಆಯಿತಾ? ಆಯಿತಾ ಅಪ್ಪಾಜಿ? ಎಲ್ಲಿ ಲೋ, ಏನು ಸಮಾಚಾರ? ಹಾಂ, ಅಲ್ಲೇ ಮಡಗು, ಅಲ್ಲೇ ಮಡಗು, ಆಮೇಲೆ ಮಡಗುವಂತೆ. ಹ್ಞೂ, ತಿನ್ನಪ್ಪ, ಆಯ್ತು. ಇವಾಗ ಕಣ್ಣು ಮುಟ್ಕೋಬಾರ್ದು, ಖಾರ ಆಗುತ್ತೆ. ಕಣ್ಣು ಮುಟ್ಟಬಾರ್ದು, ಆಯಿತಾ? ಹಾಂ, ತಿಂದ್ಬಿಟ್ಟು ಆಮೇಲೆ ನೀರು ತಗೊಂಡು ಕುಡಿಬೇಕು, ಓಕೆ? ತಿಂದ ಮೇಲೆ ನೀರು ಕುಡಿಬೇಕು, ಆಯಿತಾ? I ಒಯ್ ಐ ಅಪ್ಪ ಅಪ್ಪ ಅಪ್ಪ, ನೀನು ಯಾರು? ಖಾಲಿ. ಏಯ್, ಅಯ್ಯೋ ನನ್ನ ಮಗನೇ, ಎಷ್ಟೊಂದು ಐತಲ್ಲೋ, ಆಯ್ತಲ್ಲ ಅಲ್ಲಿ. ಏ, ತಗೊಂಡು ತಿನ್ನು ನೋಡಿ ಇಲ್ಲಿ, ನೋಡಿ ಎಷ್ಟೊಂದು ಐತೆ, ತಗೋ ತಿನ್ನು. ಹಾಂ, ತಗೊಂಡು ತಿನ್ನು ಅದನ್ನೂ. ಹಾಂ, ಅದು ತಿನ್ನು, ಎಲ್ಲ ತಿನ್ನು. ನಂಗೆ ಬೇಡ, ನೀನು ತಿನ್ನು, ನಾನು ತಿನ್ನಲ್ಲ. ಅಷ್ಟೇ ಬಿಡು, ತಗೊಂಡು ತಿನ್ನೋಗು. ನೀನು ಯಾರು ಹೇಳು? ನಿನ್ನ ಹೆಸರೇನು? ಅರೆ, ನಿನ್ನ ಹೆಸರೇನಪ್ಪ? ದರ್ಶಿನಿ. ಜೋರಾಗಿ ಹೇಳಬೇಕು. ನೀನು ಯಾರು? ನೀನು ಯಾರು? ಸಿಂಹ ಹೆಂಗೆ ಕೂಗ್ತದೆ? ಹಾಂ, ಸರಿ ಆಯಿತು, ಓಕೆ. ಹಾಂ, ತಗೊಂಡು ತಿನ್ನು. ಬೀಳ್ತೀಯ, ಹಿಂದೆ ಬೀಳ್ತೀಯ, ಹಿಂದೆ ಬೀಳ್ತೀಯಾ? ಹಾಂ, ಕೂತ್ಕೋ. ಹ್ಞೂ, ತಿನ್ನು ತಗೊಂಡು.